ವಕ್ಫ್ ವಿರುದ್ಧವಾಗಿ ಬೀದರ್ನಲ್ಲಿ ಹೋರಾಟಕ್ಕಿಳಿದಿದ್ದಾರೆ ರೆಬಲ್ಸ್ ಶಾಸಕರು. ಇವತ್ತಿಂದ 5 ದಿನಗಳ ಕಾಲ ವಕ್ಫ್ ವಿರುದ್ಧ ಹೋರಾಟ ನಡೆಯಲಿದೆ. ಬೀದರ್ನಿಂದ ಬೆಳಗಾವಿವರೆಗೂ ಸಹ ಹೋರಾಟಕ್ಕೆ ಪ್ಲಾನ್ ಆಗಿದೆ. ಇವತ್ತಿನಿಂದ 5 ದಿನಗಳ ಕಾಲ ವಕ್ಫ್ ವಿರುದ್ಧ ಹೋರಾಟ ನಡೆಸಲಿದ್ದಾರೆ ರೆಬಲ್ಸ್. 5 ದಿನ 6 ಜಿಲ್ಲೆಗಳಲ್ಲಿ ವಕ್ಫ್ ವಿರುದ್ಧ ಬಿಜೆಪಿ ರೆಬಲ್ಸ್ ಹೋರಾಟ ಮಾಡ್ತಾರೆ. ಇವತ್ತಿಂದ ಆರಂಭ ಆಗಿದೆ. ಹೋರಾಟಕ್ಕೂ ಮುಂಚೆ ದೇವಸ್ಥಾನಕ್ಕೆ ತೆರಳಿ ವಿಶೇಷವಾಗಿ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಐತಿಹಾಸಿಕ ಝರಣಿ ನರಸಿಂಹಸ್ವಾಮಿ ದೇಗುಲಕ್ಕೆ ಯತ್ನಾಳ್ ಟೀಮ್ ಭೇಟಿ ಕೊಟ್ಟಿದ್ರು. ಹೋರಾಟಕ್ಕೂ ಮುಂಚಿತವಾಗಿ ದೇವಸ್ಥಾನಕ್ಕೆ ತೆರಳಿ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಗೋಶಾಲೆಗೂ ಸಹ ಭೇಟಿ ನೀಡಿ ಗೋಮಾತೆಗೂ ಸಹ ಪೂಜೆ ಸಲ್ಲಿಕೆ ಮಾಡಲಾಗಿದೆ. 5 ದಿನ 6 ಜಿಲ್ಲೆಗಳಲ್ಲಿ ವಕ್ಫ್ ವಿರುದ್ಧ ಬಿಜೆಪಿಯ ರೆಬಲ್ಸ್ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇವತ್ತಿಂದ ಆರಂಭ ಆಗಿರೋದ್ರಿಂದಾಗಿ ಹೋರಾಟಕ್ಕೂ ಮುಂಚಿತವಾಗಿ ದೇವಸ್ಥಾನಗಳಿಗೆ ಹೋಗಿ ವಿಶೇಷವಾದಂತಹ ಪೂಜೆ ಮಾಡಿದ್ದಾರೆ. ಜೊತೆಗೆ ಗೋಶಾಲೆಗೂ ಸಹ ಭೇಟಿ ನೀಡಿ ಗೋಮಾತೆಗೂ ಸಹ ಪೂಜೆ ಮಾಡಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಬೀದರ್ನಿಂದ ಬೆಳಗಾವಿವರೆಗೂ ಸಹ ಈ ಹೋರಾಟ ಸಾಗತ್ತೆ. ಈಗಾಗಲೇ ಒಂದು ಬಣ ಬಿಜೆಪಿಯಲ್ಲಿ 2 ಬಣ ಆಗೋಗಿದೆ. ವಕ್ಫ್ ವಿರುದ್ಧ ಹೋರಾಟ ಮಾಡೋದಕ್ಕೆ ಒಂದು ಬಣ ಆಲ್ರೆಡಿ ಹೋರಾಟವನ್ನ ಆರಂಭ ಮಾಡಿತು ಮೊನ್ನೆಯಿಂದ. ಇವತ್ತು ರೆಬಲ್ ಶಾಸಕರು ಹೋರಾಟವನ್ನ ಆರಂಭ ಮಾಡಿದ್ದಾರೆ.
ಬೀದರ್ ಜಿಲ್ಲೆಯ 2 ಗ್ರಾಮಗಳಿಗೆ ನಾವು ಹೋಗ್ತಾ ಇದ್ದೀವಿ. ಒಂದು ಧರ್ಮಾಪುರಕ್ಕೆ. ಧರ್ಮಾಪುರದಲ್ಲಿರ್ತಕ್ಕಂಥ ಇಡೀ ಊರಿಗೆ ಊರೇ, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ದೇವಸ್ಥಾನ ಇರ್ಬೋದು, ಎಲ್ಲವನ್ನು ವಕ್ಫ್ ಅಂತ ದಾಖಲಿಸಿದ್ದಾರೆ. ಹಾಗೆ ಚಟ್ನಳ್ಳಿಗೂ ಕೂಡ ಸಂಜೆ ಭೇಟಿ ಕೊಡ್ತಾ ಇದ್ದೀವಿ. ನಮ್ಮ ವಾರ್ ರೂಮ್ ಮಾಡಿದ ನಂತರ ಎಲ್ಲ ಜಿಲ್ಲೆಗಳ ಮಾಹಿತಿಗಳು ಬರೋಕ್ಕೆ ಪ್ರಾರಂಭ ಆಗಿದೆ. ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿರುವಂಥ ಅವಶ್ಯಕತೆ ಇದೆ. ಆ ನಿಮಿತ್ತವಾಗಿ ಯತ್ನಾಳ್ ಅವ್ರ ನೇತೃತ್ವದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂಥೇಳಿ ಕರೆ ಕೊಟ್ಟು ಇವತ್ತಿನಿಂದ ಬೀದರ್ನಿಂದ ಈ ನರಸಿಂಹ ಜರ ಸ್ವಾಮಿಯ ದರ್ಶನ ಮಾಡಿ ನಮ್ಮ ಜನಜಾಗೃತಿ ಅಭಿಯಾನವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಬೀದರ್ ಜಿಲ್ಲೆಯ 2 ಗ್ರಾಮಗಳಿಗೆ ನಾವು ಹೋಗ್ತಾ ಇದ್ದೇವೆ.
ವಕ್ಫ್ ಹೋರಾಟದಲ್ಲಿ ಬಿಜೆಪಿ 2 ಹೋಳಾಗಿದೆ. ರೆಬಲ್ ಹೋರಾಟದ ಬೆನ್ನಲ್ಲೇ ಈಗ ರಾಜ್ಯ ಬಿಜೆಪಿ ಎಚ್ಚೆತ್ಕೊಂಡಿದೆ. ವಕ್ಫ್ ವಿರುದ್ಧ ಹೋರಾಟಕ್ಕೆ ಬಿಜೆಪಿಯಿಂದ 3 ತಂಡಗಳನ್ನ ರಚನೆ ಮಾಡಲಾಗ್ತಿದೆ. ಅಶೋಕ್ ಚಲವಾದಿ, ವಿಜಯೇಂದ್ರ ನೇತೃತ್ವದಲ್ಲಿ ಪ್ರವಾಸಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಡಿಸೆಂಬರ್ 4, 5, 6ರಂದು ವಕ್ಫ್ ವಿರುದ್ಧ ಬಿಜೆಪಿ ಕಹಳೆಯನ್ನ ಮೊಳಗಿಸಲಿದೆ. ವಕ್ಫ್ ಹೋರಾಟದಲ್ಲಿ ಭಾಗಿಯಾಗಿ ಕಲಾಪದಲ್ಲಿ ಹೋರಾಟ ಮಾಡೋದಕ್ಕೆ ಸಹ ಸಿದ್ಧತೆಗಳಾಗ್ತಾ ಇದೆ. ರೈತರಿಂದ ಮಾಹಿತಿ ಪಡೆದು ಬೆಳಗಾವಿ ಅಧಿವೇಶನದಲ್ಲಿ ಭಾಗಿಯಾಗೋದಕ್ಕೆ, ಅಧಿವೇಶನದಲ್ಲಿ ವಕ್ಫ್ನ ಹೋರಾಟವನ್ನೇ ಅಸ್ತ್ರವಾಗಿಸುವುದಕ್ಕೆ ಈಗ ಪ್ಲಾನ್ ಸಿದ್ಧ ಆಗಿದೆ. ವಕ್ಫ್ ಹೋರಾಟ ಆರಂಭಿಸಿದ ಬಿಜೆಪಿ ರೆಬಲ್ ಟೀಮ್ ಒಂದ್ ಕಡೆ, ಮತ್ತೊಂದ್ ಕಡೆ ಇದರಿಂದ ಎಚ್ಚೆತ್ಕೊಂಡಿದೆ ರಾಜ್ಯ ಬಿಜೆಪಿ. ಹಾಗಾಗಿನೇ ಈ ಹೋರಾಟಕ್ಕೆ ಅಂತಾನೆ 3 ತಂಡಗಳನ್ನ ಮಾಡೋದಕ್ಕೆ ಯೋಚನೆ ಮಾಡಿದ್ದಾರೆ. ಇದನ್ನ ಬೆಳಗಾವಿ ಅಧಿವೇಶನದಲ್ಲೂ ಸಹ ಅಸ್ತ್ರವಾಗಿ ಉಪಯೋಗಿಸ್ಕೋಬೇಕಾಗತ್ತೆ ಬಿಜೆಪಿ ನಾಯಕರು. ಹಾಗಾಗಿನೇ ಪಕ್ಕಾ ಪ್ಲಾನ್ ಮಾಡಿ ಡಿಸೆಂಬರ್ 4, 5, 6ರಂದು ವಕ್ಫ್ ವಿರುದ್ಧ ಬಿಜೆಪಿ ಹೋರಾಟಕ್ಕೆ ಮುಂದಾಗಿದೆ.
ಡಿಸೆಂಬರ್ 9 ಏನು ಅಧಿವೇಶನ ಪ್ರಾರಂಭ ಆಗೋದಿದೆ, ಅಧಿವೇಶನದಲ್ಲಿಯೂ ಕೂಡ ಈ ವಿಷಯವನ್ನು ಭಾರತೀಯ ಜನತಾ ಪಕ್ಷ ಅತ್ಯಂತ ಗಂಭೀರವಾಗಿ ಸದನದ ಒಳಗೆ ರೈತರ ಪರವಾಗಿ ಧ್ವನಿಯಾಗಿ ತನ್ನ ಹೋರಾಟವನ್ನು ಮುಂದುವರಿಸುತ್ತೆ. ಆ ಸದನಕ್ಕೆ ಪ್ರವೇಶ ಆಗೋದಕ್ಕೆ ಮುಂಚೆ ಮತ್ತೆ ರಾಜ್ಯಾದ್ಯಂತ 3 ತಂಡಗಳನ್ನು ರಚಿಸಿ ಆ 3 ತಂಡಗಳು ಆಯಾ ಸಂಬಂಧಿತ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಎಲ್ಲ ನೊಂದವರ ಜೊತೆಗೆ ಅವರ ಅಹವಾಲನ್ನು ಕೇಳಿ ಆನಂತರದಲ್ಲಿ ಸದನಕ್ಕೆ ಬರುವಂತಹ ತೀರ್ಮಾನವನ್ನು ಮಾಡಲಾಗಿದೆ. ಈ ತಂಡಗಳು ಈಗಾಗಲೇ ತಮಗೆ ಗೊತ್ತಿದೆ, ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂತಹ ಹೋರಾಟದ ಅಡಿಯಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಒಂದು ತಂಡ, ಸನ್ಮಾನ್ಯ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಒಂದು ತಂಡ ಮತ್ತು ವಿಧಾನ ಪರಿಷತ್ತಿನ ನಾಯಕರಾಗಿರುವಂತಹ ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರವಿ ಶಿವರಾಮ್, ವಕ್ಫ್ ವಿರುದ್ಧ ಹೋರಾಟದಲ್ಲಿ ಬಿಜೆಪಿಗೆ ಇನ್ನೂ ಸಹ ಗೊಂದಲ ಇದೆ. ಒಂದ್ ಕಡೆ ಯತ್ನಾಳ್ ಅವರು ಇವತ್ತಿಂದ ಹೋರಾಟ ಆರಂಭ ಮಾಡಿದ್ದಾರೆ, ಮತ್ತೊಂದ್ ಕಡೆ ಈಗ ನೋಡಿದ್ರೆ 3 ತಂಡಗಳನ್ನ ರಚನೆ ಮಾಡಿ ನಾವು ಹೋರಾಟ ಮಾಡ್ತೀವಿ ಅಂತ ಮತ್ತೊಂದು ತಂಡ ಹೇಳ್ತಾ ಇದೆ. ಏನ್ ಬೆಳವಣಿಗೆ ಆಗ್ತಾ ಇದೆ ಹಾಗಾದ್ರೆ? ಅವರಲ್ಲೇ ಗೊಂದಲ ಕಂಡು ಬರ್ತಾ ಇದೆಯಲ್ಲ.
ಪ್ರಗತಿ ತಂಡವನ್ನು ರಚನೆ ಮಾಡಿದ್ದು ಇವತ್ತಲ್ಲ, ತಂಡವನ್ನು ರಚನೆ ಮಾಡಿ ಸುಮಾರು ಒಂದು ವಾರಗಳ ಕಾಲ ಆಯಿತು. ಯಾವಾಗ ಯತ್ನಾಳ್ ಅವರ ತಂಡ ವಕ್ಫ್ ವಿರುದ್ಧದ ಹೋರಾಟಕ್ಕೆ ಟೀಮನ್ನು ರಚನೆ ಮಾಡುವಂಥ ಘೋಷಣೆ ಮಾಡ್ತೋ ಅದೇ ದಿವಸವೇ ವಿಜಯೇಂದ್ರ ಅವರು ಕೂಡ ಯತ್ನಾಳ್ ಅವರ ಪತ್ರಿಕಾಗೋಷ್ಠಿಯ ಬಳಿಕ ಮಾಧ್ಯಮಗಳಿಗೆ ಹೇಳಿಕೆಯನ್ನು ನೀಡಿದರು. ಆದರೆ ವಿಶೇಷ ಅದಲ್ಲ, ಇವತ್ತು ಯತ್ನಾಳ್ ಅವರು ಬೀದರ್ನಲ್ಲಿ ಹೋರಾಟವನ್ನು ಆರಂಭ ಮಾಡಿದ್ದಾರೆ. ಆ ಹೋರಾಟಕ್ಕೆ ಯಾವ ರೀತಿ ಬಿಜೆಪಿಯಲ್ಲಿ ಗೊಂದಲಗಳು ಉಂಟಾಗಿದೆ ಅಂತ ಹೇಳಿದರೆ, ಬೀದರ್ನ ಬಿಜೆಪಿಯ ಜಿಲ್ಲಾಧ್ಯಕ್ಷ ಹೋಗಿ ಯತ್ನಾಳ್ ಅವರ ವಿರುದ್ಧ ದೂರನ್ನು, ಪೊಲೀಸ್ ದೂರನ್ನು ಕೊಟ್ಟಿದ್ದಾರೆ. ಪಾರ್ಟಿಯ ಬ್ಯಾನರನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಪಾರ್ಟಿಯ ಬ್ಯಾನರ್ ನಡಿಯವರು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಈ ಹೋರಾಟಕ್ಕೆ ಬೆಲೆಯನ್ನು ಕೊಡಬಾರ್ದು ಹೇಳುವಂಥ ದೂರನ್ನು ಪೊಲೀಸ್ಗೆ ಹೋಗಿ ಕೊಟ್ಟಿರುವಂಥದ್ದು ರಾಜ್ಯ ಬಿಜೆಪಿ ಮಟ್ಟಿಗೆ ಇದು ಬಹಳ ದೊಡ್ಡ ಮುಜುಗರದ ವಿಷಯ ಅಂತ ಅನಿಸುತ್ತೆ. ವಿಶೇಷ ಈಗಷ್ಟೇ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಪಿ ರಾಜೀವ್ ಮಾಧ್ಯಮಗೋಷ್ಠಿಯನ್ನು ನಡೆಸಿದರು. ಆ ಮಾಧ್ಯಮಗೋಷ್ಠಿಯಲ್ಲಿ ಈ ವಿಚಾರಕ್ಕೆ ಅವರು ಉತ್ತರವನ್ನು ಕೂಡ ಕೊಟ್ಟರು.
ಯತ್ನಾಳ್ ಅವರು ಮಾಡ್ತಾ ಇರುವಂಥ ಹೋರಾಟ ವೈಯಕ್ತಿಕವಾಗಿದೆ, ಅದಕ್ಕೆ ಹೈಕಮಾಂಡ್ ಸಪೋರ್ಟ್ ಇಲ್ಲ, ಜೊತೆಗೆ ರಾಜ್ಯ ಬಿಜೆಪಿಯಿಂದಲೂ ಕೂಡ ಬೆಂಬಲ ಇಲ್ಲ. ಈಗಾಗಲೇ ಅವರಿಗೆ ತಮ್ಮನ್ನು ಸರಿಪಡಿಸಿಕೊಳ್ಳುವಂತೆ ಅನೇಕ ಸಮಯವನ್ನು ಕೂಡ ನೀಡಲಾಗಿತ್ತು, ಟೈಮನ್ನು ಕೊಟ್ಟಿದ್ರು ಕೂಡ ಅವರು ಬದಲಾಗಲಿಲ್ಲ. ಹಾಗಾಗಿ ಹೈಕಮಾಂಡ್ಗೆ ನಾವು ವರದಿಯನ್ನು ಕೊಡ್ತೇವೆ, ದೂರನ್ನು ಕೊಡ್ತೇವೆ ಹೇಳುವಂಥ ಮಾತನ್ನು ಇವತ್ತು ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಹೇಳುವುದರ ಜೊತೆಗೆ ಬೀದರ್ನ ಜಿಲ್ಲಾಧ್ಯಕ್ಷ ಹೋಗಿ ಯತ್ನಾಳ್ ವಿರುದ್ಧ ಕೊಟ್ಟಿರುವ ದೂರನ್ನು ಕೂಡ ಸಮರ್ಥನೆಯನ್ನು ಮಾಡಿಕೊಂಡಿದ್ದಾರೆ. ತಮ್ಮ ಪಾರ್ಟಿ ಶಿಸ್ತಿನ ಪಾರ್ಟಿ ಎನ್ನುವಂಥ ಮಾತುಗಳನ್ನು, ಸ್ಲೋಗನ್ಗಳನ್ನು ಹೇಳ್ತಾನೆ ಕಳೆದ ಒಂದು ವರ್ಷಗಳಿಂದ ರಾಜ್ಯ ಬಿಜೆಪಿಯಲ್ಲಿ ಆಗ್ತಿರೋದೆಲ್ಲವೂ ಕೂಡ ಅಶಿಸ್ತು ಎನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಈಗ ಅದರ ಮುಂದುವರಿದ ಭಾಗ ಎನ್ನುವಂತೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿರುವಂಥದ್ದು ನೋಡ್ತಾ ಹೋದರೆ ನಿಜಕ್ಕೂ ಕೂಡ ರಾಜ್ಯ ಬಿಜೆಪಿ ಇದು ಬಹಳ ದೊಡ್ಡ ಮುಜುಗರದ ಸಂಗತಿ. ಇವತ್ತು ಪಿ ರಾಜೀವ್ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ವಕ್ಫ್ ವಿರುದ್ಧದ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಅವರ ನೇತೃತ್ವ, ಛಲವಾದಿ ನಾರಾಯಣಸ್ವಾಮಿ ಅವರ ನೇತೃತ್ವ, ಹಾಗೆಯೇ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರ ನೇತೃತ್ವದ ತಂಡ ಯಾವ್ಯಾವ ಜಿಲ್ಲೆಗಳಿಗೆ ಪ್ರವಾಸವನ್ನು ಮಾಡ್ತೇನೆ ಅಂತ ಮಾಹಿತಿಯನ್ನು ಕೂಡ ಕೊಟ್ಟರು. 4, 5 ಮತ್ತು 6ನೇ ತಾರೀಕಿನಂದು ರಾಜ್ಯಾದ್ಯಂತ ರೈತರ ಬಳಿ ಹೋಗಿ ವಕ್ಫ್ನಿಂದ ಆಗಿರುವಂಥ ಅನ್ಯಾಯಕ್ಕೆ ಅವರಿಂದ ಒಂದು ಮಾಹಿತಿಯನ್ನು ಪಡೆಯುವಂಥ, ಆ ಮಾಹಿತಿಯನ್ನು ಪಡೆದ ನಂತರದಲ್ಲಿ ಬೆಳಗಾವಿಯಲ್ಲಿ ನಡೆಯಲಿರುವಂಥ 9ನೇ ತಾರೀಕಿನ ಅಧಿವೇಶನಕ್ಕೆ ಪೂರ್ವಭಾವಿಯಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳುವ ಕುರಿತಾಗಿಯೂ ಕೂಡ ಮಾಹಿತಿಯನ್ನು ಕೊಟ್ಟರು. ಆದರೆ ಇವತ್ತು ಬೀದರ್ನಲ್ಲಿ ಯತ್ನಾಳ್ ಅವರ ಹೋರಾಟ ಆರಂಭ ಆಗಿದೆ. ನಾಳೆ ಕಲಬುರಗಿಯಲ್ಲಾಗ್ತವೆ, ಅದೇ ರೀತಿ ರಾಯಚೂರಲ್ಲಾಗ್ತವೆ. ಹಾಗೆಯೇ 1ನೇ ತಾರೀಕು ಬೆಳಗಾವಿಗೆ ಅವರ ಆ ವಕ್ಫ್ ವಿರುದ್ಧದ ಹೋರಾಟ, ಆ ಒಂದು ರೈತರ ಜೊತೆಗೆ ಸಮಾಲೋಚನೆ, ಹೀಗೆ ಅವರ ಪ್ರವಾಸವೂ ಕೂಡ ಮತ್ತೊಂದು ಕಡೆ ಮುಂದುವರೆದಿದೆ. ಆದರೆ ಕಳೆದ ಒಂದು ವರ್ಷಗಳಿಂದ, ಅದರಲ್ಲೂ ಪ್ರಮುಖವಾಗಿ ಕಳೆದ ಒಂದೆರಡು ತಿಂಗಳುಗಳಿಂದ ಪ್ರತ್ಯೇಕವಾಗಿ ಈ ರೀತಿಯ ಹೋರಾಟಗಳು ಆಗ್ತಾ ಇದ್ದಾವೆ. ಅದನ್ನು ತಡೆ ಮಾಡುವಂಥ, ಅದನ್ನು ನಿಲ್ಲಿಸುವಂಥ ಪ್ರಯತ್ನವನ್ನು ಹೈಕಮಾಂಡ್ ಕೂಡ ಮಾಡಲಿಲ್ಲ. ಈ ಕಡೆ ವಿಜಯೇಂದ್ರ ಅವರ ಕಡೆಯಿಂದ ಒಂದು ಪ್ರತ್ಯೇಕವಾದ ಹೋರಾಟಕ್ಕೆ ಕೆಲವರು ಬೆಂಬಲವನ್ನು ಕೊಟ್ಟರೆ, ಯತ್ನಾಳ್ ಅವರ ಟೀಮ್ ತಾವು ಒಂದು ಹೋರಾಟವನ್ನು ಮಾಡ್ತೀವಿ, ಇದು ರೈತರ ಪರವಾದ ಹೋರಾಟ, ಮಾಡಿದ್ರೆ ತಪ್ಪೇನು ಹೇಳುವಂಥ ಸಮರ್ಥನೆಯನ್ನು ಕೊಟ್ಕೊಂಡು ಬರ್ತಾ ಇದೆ. ಹೀಗಾಗಿ ಈಗ ರಾಜ್ಯ ಬಿಜೆಪಿಯಿಂದ ಕೇಂದ್ರಕ್ಕೆ ಒಂದು ವರದಿಯನ್ನು ಕೊಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ, ಒಂದು ದೂರನ್ನು ಕೊಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಹೈಕಮಾಂಡ್ ಈಗ ಮಧ್ಯಪ್ರವೇಶ ಮಾಡುತ್ತಾ ಎನ್ನುವಂಥದ್ದು ಈಗಿರುವಂಥ ದೊಡ್ಡ ಪ್ರಶ್ನೆ. ಯಾಕೆಂದರೆ ವಿಜಯಪುರದಲ್ಲಿ ವಕ್ಫ್ ವಿರುದ್ಧದ ಹೋರಾಟಕ್ಕೆ ಪ್ರಗತಿ, ಸ್ವತಃ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಕೇಂದ್ರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಇವರೆಲ್ಲರೂ ಕೂಡ ಭಾಗಿಯಾಗಿದ್ದರು. JPC ಕಮಿಟಿಯ ಚೇರ್ಮನ್ ಕೂಡ ಬಂದು ಅಲ್ಲಿ ಮಾಹಿತಿಯನ್ನು, ವರದಿಯನ್ನು ಪಡೆದಿದ್ರು. ಅದಾದ ಬಳಿಕ ರಾಜ್ಯ ಬಿಜೆಪಿಯಲ್ಲಿ ಗೊಂದಲ ಮತ್ತಷ್ಟು ಭುಗಿಲೆದ್ದಂತೆ ಕಾಣ್ತಾ ಇದೆ. ಎಲ್ಲೋ ಹೈಕಮಾಂಡ್ ಅವರ ಬೆಂಬಲ ಅಥವಾ ಹೈಕಮಾಂಡ್ನಲ್ಲಿರುವ ಕೆಲವರ ಬೆಂಬಲ ಯತ್ನಾಳ್ಗೆ ಇದೆ ಅನ್ನುವಂಥ ಪ್ರಶ್ನೆಗಳು, ಗುಸುಗುಸುಗಳೇನು ಪಾರ್ಟಿಯಲ್ಲಿ ಕೇಳ್ತಾ ಇದ್ವು. ಆದರೆ ಯಾವಾಗ ಶೋಭಾ ಕರಂದ್ಲಾಜೆ ಇರುವುದು, ಪ್ರಹ್ಲಾದ್ ಜೋಶಿ ಅವರು ಇರಬಹುದು, JPC committee ಅಧ್ಯಕ್ಷರೇ ಬಂದು ವರದಿಯನ್ನು ಕೇಳಿದಾಗ ಆ ಗುಮಾನಿ ಹೆಚ್ಚಾದಂತೆ ಕಾಣ್ತಾ ಇದೆ. ಅಲ್ಲಿಂದ ಈಚೆಗೆ ವಿಜೇಂದ್ರರ ಜೊತೆ ಗುರುತಿಸಿಕೊಂಡಿರುವಂಥ ಅನೇಕರು ನೇರವಾಗಿ ಯತ್ನಾಳ್ ಅವರ ವಿರುದ್ಧ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
Okay,
ಇವತ್ತು ಕೊಟ್ಟಂಥ ಪೊಲೀಸ್ ದೂರನ್ನು ಕೂಡ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಪ್ರಗತಿ.
thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.